ಅವರು ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಹಳೆ ಮೈಸೂರು ಭಾಗ ಜೆ ಡಿ ಎಸ್ ಅಂಡ್ ಕಾಂಗ್ರೆಸ್ನ ಫೈಟ್, ಒಕ್ಕಲಿಗ ಮತಗಳು ಏಳೆಂಟು ಕ್ಷೇತ್ರದಲ್ಲಿ, ಎಂಟು ಒಂಬತ್ತು ಕ್ಷೇತ್ರದಲ್ಲಿ.
ಹೌದು
ಈಗ ಮೋದಿಯವರ ಅಲೆ ಅಥವಾ ಮೋದಿಯವರ ಎಫೆಕ್ಟ್ ನಾಳೆಯಿಂದ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತೀರಿ? ಜೊತೆಗೆ ದೇವೇಗೌಡರು ಒಂದೇ ವೇದಿಕೆಯಲ್ಲಿ ಇಬ್ಬರು ಕೂಡ ಹಂಚ್ಕೋತಾರೆ, ಮಾಜಿ ಪ್ರಧಾನಿಗಳು, ಹಾಲಿ ಪ್ರಧಾನಿಗಳು.
ಹೌದು, ನಾಳೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಬಹಿರಂಗ ಪ್ರಚಾರ ಸಭೆಗೆ, ಅದರಲ್ಲೂ ಸಾಂಸ್ಕೃತಿಕ ನಗರ ಮೈಸೂರಿನಿಂದ ಶುರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮೈಸೂರು ಇರ್ಬೋದು, ಅಕ್ಕಪಕ್ಕದ ಲೋಕಸಭಾ ಕ್ಷೇತ್ರಗಳಾದ ಚಾಮರಾಜನಗರ ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ನಾಲ್ಕು ಕ್ಷೇತ್ರಗಳ ಬಹಿರಂಗ ಸಮಾವೇಶ ಇದೆ.
ಹ್ಮ್
ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಮೀರಿದಂಥ ಕಾರ್ಯಕರ್ತರು ಸೇರೋ ಸಾಧ್ಯತೆ ಇದೆ. ಕಾರ್ಯಕರ್ತರನ್ನ ಉರಿದುಂಬಿಸುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರು ಮಾತಾಡಲಿದ್ದಾರೆ. ಹಾಗೆ ಅಲ್ಲಿಯ ಅಭ್ಯರ್ಥಿಗಳ ಪರ ಮತ ಕೂಡ ಯಾಚನೆ ಮಾಡಲಿದ್ದಾರೆ. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಇರ್ಬೋದು ಮೈಸೂರು, ಮತ್ತು ಚಾಮರಾಜನಗರ ಬಾಲರಾಜ್ ಇರ್ಬೋದು, ಮಂಡ್ಯ ಎಚ್ ಡಿ ಕುಮಾರಸ್ವಾಮಿಯವರು, ಮತ್ತು ಹಾಸನ್ ಪ್ರಜ್ವಲ್ ರೇವಣ್ಣವರು, ಇವರ ಪರವಾಗಿ ಮತ ಯಾಚನೆ ಮಾಡ್ತಾರೆ, ಕಾರ್ಯಕರ್ತರನ್ನ ಹುರಿದುಂಬಿಸಿ ಮಾತಾಡ್ತಾರೆ. ಇದಾದ ನಂತರ ಮಂಗಳೂರಿಗೆ ರೋಡ್ ಶೋ ಮಾಡಲಿಕ್ಕೆ ಹೋಗ್ತಿದ್ದಾರೆ.
ಹ್ಮ್ ಹ್ಮ್
ಈಗ ನೋಡಿ, ಇದು ಸ್ಟಾರ್ ಕ್ಯಾಂಪೇನರ್ ಆಗಿ ಇವತ್ತು ಜಾಗತಿಕ ಮಟ್ಟದಲ್ಲಿ ನರೇಂದ್ರ ಮೋದಿಯವರು ಮ ನಾಯಕರ ಸ್ಥಾನದಲ್ಲಿ ಮೊದಲನೇ ಪಟ್ಟಿಯಲ್ಲಿ, ಮೊದಲನೇ ಸ್ಥಾನದಲ್ಲಿ ಇದ್ದಾರೆ. ಇವತ್ತು ನಾವು ಹೆಮ್ಮೆ ಪಡಬೇಕು, ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಮೈಸೂರಿಂದನೇ ಚುನಾವಣಾ ಬಹಿರಂಗ ಪ್ರಚಾರ ಶುರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಇಷ್ಟೊತ್ತು ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ರು, ಏನು ರಸ್ತೆ, ಬೆಂಗಳೂರು ಮೈಸೂರು ರಸ್ತೆ ಬಗ್ಗೆ ಹೇಳ್ತಾ ಇದ್ರು.
ಹ್ಮ್
ಅವ್ರು ಎರಡು ಸಾವಿರದ ಹದಿಮೂರಿಂದ ಹೇಳ್ತಾ ಇದ್ದಾರೆ ಆ ರಸ್ತೆ ಬಗ್ಗೆ.
ಹಾಂ
ಆ ರಸ್ತೆಗೆ ನೂರು ನೂರು ವರ್ಷಕ್ಕೂ ಮೀರಿದ ಇತಿಹಾಸ ಇದೆ.
ಹ್ಮ್
ಹಿಂದೆ ಅದು ಸಿಂಗಲ್ ರೋಡ್, ಕಚ್ಚಾ ರಸ್ತೆ ಇತ್ತು, ಸಿಂಗಲ್ ರೋಡ್ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಆಸುಪಾಸಿನಲ್ಲಿ ಅನಿಸುತ್ತೆ, ಒಂದು ಶಾಲಾ ಮಕ್ಕಳ ಪ್ರವಾಸ ಬಂದಿದ್ದಂಥ ಬಸ್ಸು ಅಲ್ಲಿ ಒಂದು ಅಪಘಾತಕ್ಕೀಡಾಗಿ ಶಾಲಾ ಮಕ್ಕಳು ಮರಣ ಹೊಂದ್ತಾರೆ. ಆ ಟೈಮಲ್ಲಿ ದೇವೇಗೌ ಸನ್ಮಾನ್ಯ ದೇವೇಗೌಡರು ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿರ್ತಾರೆ. ಆ ಟೈಮಲ್ಲಿ ಅವರು ದೂರದೃಷ್ಟಿ ಇಟ್ಕೊಂಡು ಆ ಸಿಂಗಲ್ ಲೇನ್ ಇದ್ದಿದ್ದ ರಸ್ತೆನ ಅದನ್ನು ನಾಲ್ಕು ರಸ್ತೆಯಾಗಿ, ಫೋರ್ ಲೇನ್ ರಸ್ತೆಯಾಗಿ ಆವಾಗಲೇ ಮಾಡ್ತಾರೆ. ಅಲ್ಲಿಂದ ಶುರುವಾಯಿತು ಈ ರಸ್ತೆ ಅಭಿವೃದ್ಧಿದು. ಇದಾದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ, ಅಂದರೆ ಜೆ ಡಿ ಎಸ್ ಕಾಂಗ್ರೆಸ್ಸಿನ ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಣ್ಣ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿತ್ತು, ಅವರು ಮುಖ್ಯಮಂತ್ರಿಗಳಾಗಿದ್ದರು. ಇವರು ಎಚ್ ಡಿ ರೇವಣ್ಣವರು ಕೂಡ ಲೋಕೋಪಯೋಗಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲೂ ಕೂಡ ರಾಜ್ಯದಿಂದನೂ ಕೂಡ ಏನು ಲ್ಯಾಂಡ್ ಅಕ್ವಿಸಿಷನ್ ಇತ್ತು ಅದೆಲ್ಲ ಕೂಡ ಕುಮಾರಸ್ವಾಮಿಯವರ ಸರ್ಕಾರದಲ್ಲಿ ಆಗಿತ್ತು.
ಹ್ಮ್
ಇದೆಲ್ಲ ಇದಕ್ಕೆ ಪಾತ್ರ ಕೂಡ ದೇವೇಗೌಡರದ್ದು ಇರ್ಬೋದು, ಕುಮಾರಸ್ವಾಮಿಯವ್ರದ್ದು ಇರ್ಬೋದು, ನಮ್ಮ ಕೂಡ ಇದೆ.
ಹ್ಮ್
ಹಾಗಾಗಿ ಕೇಂದ್ರದವರು ಕೂಡ ಮಾಡಿರೋದ್ರಿಂದ ಇವತ್ತು ಎಲ್ಲ ಜನತೆ ಕೂಡ ಉಪಯೋಗಿಸ್ಕೊಂತ ಇದ್ದಾರೆ.
ಬಿ ಜೆ ಪಿದೇನು ಇಲ್ವೇ ಇಲ್ವಾ ಅಂತಾರಲ್ಲ.
ಇದೆ ಇದೆ ಕೇಂದ್ರ ಸರ್ಕಾರದ್ದು ಇದೆ.
ಹ್ಮ್
ಯಾಕಂದ್ರೆ ರಾಜ್ಯ ಒಂದೇ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ರಾಜ್ಯ ಮತ್ತು ಕೇಂದ್ರ ಎರಡು ಸೇರೆ ಮಾಡಿರೋದು. ಲ್ಯಾಂಡ್ ಅಕ್ವಿಸಿಷನ್ ಒಂದು ರಾಜ್ಯ ಮಾಡಿಕೊಟ್ಟಿದೆ, ಅದರಲ್ಲಿ ಕುಮಾರಣ್ಣವರು ಪಾತ್ರ ಪಾತ್ರ ವಹಿಸಿದ್ದಾರೆ, ಯೋಜನೆ ಆಯಿತು.
ಓಕೆ, ಸರಿ, ಆಯ್ತು, ಅದು ಯೋಜನೆ ಆಯ್ತು, ಯೋಜನೆ ಆಯ್ತು, ಅದನ್ನೊಂದು ಕಡೆ ಇಡೋಣ.
ಓಕೆ, ಅದಕ್ಕೆ ನೀವು ಅವ್ರು ಏನು ಹೇಳಿದ್ರು ಅದಕ್ಕೆ ಉತ್ತರ ಕೊಟ್ಟಿದ್ರೆ ನೀವು ಕರೆಕ್ಟು.
ಹೌದು ಹೌದು. ಈಗ ನೋಡಿ, ಕಳೆದ ಕಳೆದ ಇನ್ನೂ ಒಂದು ಇಲ್ಲ ಇಲ್ಲ ಅದು ಅದಕ್ಕೆ ಅದಕ್ಕೆ ಅದಕ್ಕೆ
ಮೋದಿಯವರು ನಾಳೆ ಬರ್ತಾರೆ. ಹಳೆ ಮೈಸೂರು ಭಾಗ ಒಕ್ಕಲಿಗ ಪ್ರಾಬಲ್ಯ ಇರುವಂತ ಕ್ಷೇತ್ರ, ಏನೇ ಮಾಡಿದ್ರು ಕೂಡ ಬಿಜೆಪಿ ಅಲ್ಲಿ ಏನು ಕಮಲವನ್ನು ಅರಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ, ಬಹಳ ಪ್ರಯತ್ನ ಪಟ್ಟಿತ್ತು. ಆದರೂ ಎಲ್ಲೋ ಒಂದು ಕಡೆ ಬೇರು ಊರುವಲ್ಲಿ ಯಶಸ್ವಿ ಆಗಿದ್ದಾರೆ ಬಿಟ್ಟರೆ ಮತ್ತೆ ಚಿಗುರು ಒಡೆಯೋದಿಲ್ಲ, ಬೇರೂರಿದ್ದಾರೆ.
ನೋಡಿ ನೋಡಿ
ಅದು ಈ ಬಾರಿ ಪ್ರಯತ್ನ ಸಫಲ ಆಗತ್ತಾ?
ಜನತಾದಳ ಜಾತ್ಯತೀತ ಕಾಂಗ್ರೆಸ್ಸಿಗೆ ಒಂದು ಸಾಂಪ್ರದಾಯಿಕ ವಿರೋಧಿಯಾಗಿತ್ತು ಆ ಹಳೆ ಮೈಸೂರು ಭಾಗದಲ್ಲಿ. ಈಗ ಏನಾಗಿದೆ, ಹಿಂದೆ ಕೂಡ ನಾವು ಜೆ ಡಿ ಎಸ್ಸು ಮತ್ತು ಕಾಂಗ್ರೆಸ್ಸು ಏನು ಮೈತ್ರಿ ಇದ್ವಿ, ಆ ಟೈಮಲ್ಲಿ ನಮ್ಮ ಕಾರ್ಯಕರ್ತರು ಒಗ್ಗೂಡಲಿಲ್ಲ, ಹಾಗಾಗಿ ಅದು ಸಫಲ ಆಗಲಿಲ್ಲ ಮೈತ್ರಿ. ಈಗ ನಾವು ಬಿ ಜೆ ಪಿ ಮತ್ತು J D S N D A ಅಂಗವಾಗಿ ಇರೋದ್ರಿಂದ ಕಾರ್ಯಕರ್ತರು ಕೂಡ ಒಗ್ಗೂಡಿದ್ದಾರೆ. ಅಂದರೆ ರಾಷ್ಟ್ರ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟ ಮತ್ತು ಎಲ್ಲ ಕ್ಷೇತ್ರವಾರು ಮಟ್ಟದಲ್ಲಿಂದನೂ ಕೂಡ ಒಗ್ಗೂಡಿ ಇವತ್ತು ಜಂಟಿ ಸಮಾವೇಶಗಳು, ಪ್ರಚಾರಗಳು ಎಲ್ಲ ಕೂಡ ನಡೀತಾ ಇದೆ.
ಹ್ಮ್
ಹೀಗಾಗಿ ನಮ್ಮ ರಾಜ್ಯದಲ್ಲಿ ಇರುವಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ಬಿ ಜೆ ಪಿ ಅಭ್ಯರ್ಥಿಗಳಿದ್ದಾರೆ, ಮೂರು ಬಂದು ಜೆ ಡಿ ಎಸ್ಸಿನ, ಅಂದರೆ ಒಟ್ಟು ಇಪ್ಪತ್ತೆಂಟು ಇಪ್ಪತ್ತೆಂಟು ಎನ್ ಡಿ ಎ ಅಭ್ಯರ್ಥಿಗಳ ಪರ ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಮತ್ತು ಆ ವಿಶ್ವಾಸ ಕೂಡ ಇದೆ ನಮಗೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಕೂಡ ನಾವು ಗೆಲ್ತೀವಿ ಅಂತ ಹೇಳಿ.
ಹ್ಮ್
ಅಂದರೆ ನಮ್ಮ ರಾಜ್ಯದ ಜನತೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಎನ್ ಡಿ ಎಗೆ ಮತ ಕೊಟ್ಟು ಗೆಲ್ಸಿದ್ರೆ ನಮ್ಮಲ್ಲಿ ಏನು ಇನ್ನು ರಾಜ್ಯದ ಅಭಿವೃದ್ಧಿಗಳಾಗಬೇಕು ಕೇಂದ್ರದಿಂದ, ಖಂಡಿತ ನಾವು ಕೂಡ ಒತ್ತಡ ಹಾಕ್ತೀವಿ.
ಹ್ಮ್ ಹ್ಮ್
ಪ್ರಾದೇಶಿಕತೆಗೆ ಮಹತ್ವ ಕೊಡುವಂಥ ಜೆ ಡಿ ಎಸ್ ಪಕ್ಷ ಕೂಡ ಒತ್ತಡ ತಂದು ನಮ್ಮ ರಾಜ್ಯಕ್ಕಾಗಬೇಕಾಗಿರೋ ಎಲ್ಲ ಕೆಲಸಗಳನ್ನು ಮಾಡಿಸ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಈಗ ಏನು ಹತ್ತು ವರ್ಷದ ನರೇಂದ್ರ ಮೋದಿಯವರ ಆಡಳಿತ ಇದೆ, ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳು ಮಾಡಿದ್ದಾರೆ. ಕಾಂಗ್ರೆಸ್ನವರು ದೂರ್ತಾ ಇದ್ದಾರೆ ಏನೂ ಮಾಡಿಲ್ಲ ಅಂತ. ಹಿಂದೆ ಎರಡು ಸಾವಿರದ ಹದಿನಾಲ್ಕರ ಏನವತ್ತು ಕೇಂದ್ರದ ಬಡ್ಜೆಟ್ ಸಮಯದಲ್ಲಿ ಅಂದಿನ ಫೈನಾನ್ಸ್ ಮಿನಿಸ್ಟ್ರು ಚಿದಂಬರಂ ಭಾಷಣ ತೆಗೆದು ನೋಡಿ ಗೊತ್ತಾಗುತ್ತೆ, ಅವತ್ತು ನಮ್ಮ ದೇಶ ಆರ್ಥಿಕತೆಯಲ್ಲಿ ಹನ್ನೊಂದನೇ ಸ್ಥಾನದಲ್ಲಿತ್ತು. ಇವತ್ತು ಪ್ರಪಂಚ
ಮಾಧ್ಯಮದ ಮುಂದೆ ಕೂತ್ಕೊಂಡು ನಮ್ಮ ಬಿ ಜೆ ಡಿ ಎಸ್ ವಕ್ತಾರರು ಸುಳ್ಳು ಹೇಳ್ತಿದ್ದಾರೆ.
ಮಧ್ಯದಲ್ಲಿ ಮಾತಾಡ್ಬೇಡ್ರಿ, ಮಧ್ಯದಲ್ಲಿ ಮಾತಾಡ್ಬೇಡ್ರಿ, ನಾನು ಮಧ್ಯದಲ್ಲಿ ಮಾತಾಡಿಲ್ಲ, ದಯವಿಟ್ಟು ನಾನು ನಿಮಗೆ
ಸುಳ್ಳು ಹೇಳ ನಾವು ಸುಳ್ಳು ಹೇಳಕ್ ಸುಳ್ಳು ಕೇಳ್ಕೊಂಡು ಇಲ್ಲಿ ಕೂತ್ಕೊಳಕ್ ಬಂದಿಲ್ಲ ನಾವು.
ಇರಿ ಕಶ್ಯಪ್ ಅವರೇ, ಕಶ್ಯಪ್ ಅವರೇ ಒಂದು ನಿಮಿಷ ಮುಗಿಸ್ಲಿ ಮುಗಿಸ್ಲಿ.
ಮಾತಾಡೋದಕ್ಕೆ ಬಿಡಲ್ಲ, ನೀವು ಮಾತಾಡೋ ಟೈಮಲ್ಲಿ ನನಗೆ ಸಮಯ ಕೊಡಿ. ಅವಾಗ ನೀವು ರೆಕಾರ್ಡ್ ಬೇಕಾದ್ರೂ ಪರಿಶೀಲನೆ ಮಾಡಿ.
ಸುಳ್ಳು ಹೇಳ್ಬೇಡಿ ಇಲ್ಲಿ ಕೂತ್ಕೊಂಡು, ಮಾಧ್ಯಮದ ಮುಂದೆ ಕೂತ್ಕೊಂಡು ಸುಳ್ಳು ಹೇಳ್ಬೇಡಿ.
ಹನ್ನೊಂದನೇ ಸ್ಥಾನದಲ್ಲಿತ್ತು ದೇಶ, ಇವತ್ತು ಆರ್ಥಿಕತೆಯಲ್ಲಿ ನಮ್ಮ ದೇಶ ಐದನೇ ಸ್ಥಾನದಲ್ಲಿದೆ. ಮತ್ತೆ ಇನ್ನು ಕೆಲವೇ ವರ್ಷಗಳಲ್ಲಿ ಮತ್ತೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ್ರೆ ಹಾಗೆ ಆಗ್ತಾರೆ, ಮೂರನೇ ಸ್ಥಾನಕ್ಕೂ ಹೋಗೋ ಇದ್ರಲ್ಲಿದ್ದೀವಿ.
ಓಕೆ, ಡನ್, ಓಕೆ.
ಮತ್ತೆ ಉದ್ಯೋಗದ ಬಗ್ಗೆ ಹೇಳ್ತಾ ಇದ್ರು, ಹಿಂದೆ ಇದ್ದಿದ್ದು ಇ ಪಿ ಎಫ್ ಅಕೌಂಟ್ಗಳು, ಅಂದ್ರೆ ಪಿ ಎಫ್ ಅಕೌಂಟ್ಗಳು ಬರೇ ಹದಿಮೂರು ಕೋಟಿ ಮಾತ್ರ ಇತ್ತು, ಇವತ್ತು ಇಪ್ಪತ್ತೇಳು ಕೋಟಿ ಇ P F ಅಕೌಂಟ್ಗಳು ಇದಾವೆ.
ಹ್ಮ್ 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 okay, right,
ಹಾಗಾಗಿ ಹತ್ತು ವರ್ಷದಲ್ಲಿ ಸುಮಾರು ಹದಿಮೂರು ಹದಿನಾಲ್ಕು ಕೋಟಿ ಉದ್ಯೋಗಗಳು ಕೂಡ ಸಿಕ್ಕಿದೆ. ಅದೆಲ್ಲ ದಾಖಲೆಗಳು ಇದೆ, ಪರಿಶೀಲನೆ ಕೂಡ
ಮತ್ತೆ ಉದ್ಯೋಗ ಸೃಷ್ಟಿ ಆಗಿದೆ ಅಂದ್ರೆ U
okay okay
ಪರಿಶೀಲನೆ ಕೂಡ
ಪಿಲಿ you
okay okay
ಮಾಡಬಹುದು, ರೆಕಾರ್ಡ್ ಅಲ್ಲಿ ಇದೆ, ಎಲ್ಲಾನು
ಪಿಲಿ ಪಿ ಎಚ್ ಡಿ ಮಾಡಿ
ಆಯ್ತಾಯ್ತು ಆಯ್ತು,
ಮಾಡ್ಬೋದು
ಪಿ ಎಚ್ ಡಿ ಮಾಡಿರೋನು.
ಮಾತಾಡೋಣ, ಮತ್ತಷ್ಟು ಮತ್ತಷ್ಟು ಮಾತಾಡ್ತೀನಿ ಇರಿ, ಮಾತಾಡ್ತೀನಿ.
ಮಾಡ್ಬೋದು. ಆಮೇಲೆ ರೈತರಿಗಾಗಿರ್ಬೋದು, ಪ್ರಧಾನಮಂತ್ರಿ ಆದ ನರೇಂದ್ರ
ಹ್ಮ್
ರಾಜ್ಯಕ್ಕೆ ಬರ್ಬೇಕಾಗಿರೋ
ಮೋದಿಯವರು ಸಾಕಷ್ಟು
ಓಕೆ, ಇರಿ ಇರಿ ಒಂದ್
ಬರದಾಣದ ಬಗ್ಗೆ ಮಾತಾಡಯ್ಯ ಜೆ ಡಿ ಎಸ್
ಸಾಕಷ್ಟು
ನಿಮಿಷ.
ಸ್ನೇಹಿತರು, ರಾಜ್ಯಕ್ಕೆ ಬರ್ಬೇಕಾಗಿರೋ
ಆಯ್ತಾಯ್ತು,
ಸಾಕಷ್ಟು ರೈತಪರ ಕೆಲಸನೂ ಮಾಡಿದ್ದಾರೆ.
ಬರದಾಣದ ಬಗ್ಗೆ ಮಾತಾಡಿ.
ಓಕೆ ಆಯ್ತು,
ನೋಡಿ,
ರೈತರ ಇನ್ಕಮ್ ಡಬಲ್
ಮಾತ್
ರೈತ ಸಮ್ಮಾನ್ ಯೋಜನೆ
ಮಾಡ್ತಿದೀನಿ, ಎಲ್ಲದು ಎಲ್ಲೋಯ್ತು?
ಮಾತಾಡೋಣ ಕಶ್ಯಪ್ ಅವರೇ, ಮಾತಾಡೋಣ ಅದನ್ನ ಮಾತಾಡೋಣ.
ನಿಮ್ದು ರೈತರ ಪಕ್ಷ ಅಂತೀರಾ, ನಿಮ್ಮ ಬದ್ಧತೆ ತೋರಿಸಿ.
ರೈತ ಸಮ್ಮಾನ್ ಯೋಜನೆ ಆರು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ರೈತರು
ಹಾ
ನಿಮ್ ದೇವೇಗೌಡರಿಗೆ ಕುಮಾರಸ್ವಾಮಿಗೆ ಹೇಳಿ ಮೋದಿಗೆ ಮಾತಾಡ್ಬಿಟ್ಟು ಕೊಡ್ಸಕ್
ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದಲ್ಲಿ ನಾಲ್ಕು ಸಾವಿರ ಇತ್ತು.
okay okay okay
ಹೇಳಿ ನಮ್ ರಾಜ್ಯಕ್ಕೆ ದುಡ್ಡು.
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದು ಕೂಡ ನಿಲ್ಲಿಸಿದೆ.
okay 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 done, ಬಂದೆ.
ಒಂದೂವರೆ ಲಕ್ಷ ಕೋಟಿ ಸಬ್ಸಿಡಿ ಕೊಡ್ತಾ ಇದೆ ಗೊಬ್ಬರ, ರಸಗೊಬ್ಬರಗಳು ಇದಕ್ಕೆ.
ಅದಕ್ಕೆ ಐನೂರು ರೂಪಾಯಿ ಇದ್ದಿದ್ದು ಗೊಬ್ಬರ ಇವತ್ತು ಎರಡು ಸಾವಿರ
ಓಕೆ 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 ವೀರಣ್ಣ
ಉಜ್ವಲ
ರೂಪಾಯಿ ಆಗಿದೆ.
ಅವರೇ ಬರ್ತೀನಿ, ಬಂದೆ, ಮಾತಾಡಿ
ಯೋಜನೆಗಳಲ್ಲಿ ಗ್ಯಾಸ್ ಸಿಲಿಂಡರ್ ಕೊಡ್ತಾ
ಐನೂರು ರೂಪಾಯಿ ಇತ್ತು ಗೊಬ್ಬರ,
ಕಂಟಿನ್ಯೂ ಮಾಡ್ತೀನಿ ರೀ,
ಇದ್ದಾರೆ. ಈ
ಡೀಸೆಲ್
ಕಂಟಿನ್ಯೂ ಮಾಡ್ತೀನಿ.
ರೀತಿ ಎಲ್ಲ ಇದೆ.
ಎಷ್ಟಿತ್ತು?
ಕಶ್ಯಪ್ ಅವರೇ ಆಯ್ತು, ಬಂದೆ
ಸಾಕಷ್ಟು ಜನಪರ ಕೆಲಸಗಳು ಆಗಿದೆ.
ಡೀಸೆಲ್ ಎಷ್ಟಿತ್ತು ರೈತರ?
ಒಂದ್ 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 ಒಂದ್.